ಫ್ರೆಂಡ್ಸ್, ಸುಮಾರು ಜನ ಎನ್ಕ್ವೈರಿ ಕೇಳ್ತಾಯಿದ್ರು. ಹೆನ್ನ ಪೌಡರ್ ನೋಡಿ ಇದೆ, ಆಯುರ್ವೈದ್ಯ ಅವ್ರದ್ದು ಹೆನ್ನ ಪೌಡರ್, ಓಕೆನಾ? ಇದು 30 ರೂಪಾಯಿ ಫ್ರೆಂಡ್ಸ್. ಇದು ಡೇಟು ನೋಡ್ಕೊಂಬಿಡಿ, Jan 2025. ಎಲ್ಲ ತ್ರಿಶೂರಿಂದ ತರಿಸೋದವರು, ಕೇರಳದಿಂದ. ಮತ್ತು ಇದು ನಾನು ಒಂದೇ ಪ್ಯಾಕೆಟ್ ತಂದಿದ್ದು. ನಾನು ಇಂಡಿಗೋ ಫಸ್ಟ್ ಟೈಮ್ ಯೂಸ್ ಮಾಡ್ತೀನಿ ನೋಡಿ. ಇಂಡಿಗೋ ಫೆರಾ ಟಿಂಕ್ಟೋರಿಯಾ, ಓಕೆನಾ? ಎಲಿಮೆಂಟ್ಸ್ ಬ್ರ್ಯಾಂಡ್ ಇದು. ಇದು ಆಯುರ್ವೈದ್ಯ ಅದು, ಓಕೆನಾ? ಇದು ಕ್ಲಾರಿಟಿ ಕೊಟ್ಟಿದ್ದೀನಿ ನಿಮಗೆ ಫ್ರೆಂಡ್ಸ್. ನೋಡಿ, ಇಲ್ಲಿ ಕಸ್ತೂರ ಅರಿಶಿನ ತೊಗೊಂಡಿದ್ದೀನಿ. ಮತ್ತು ಇದು ನಮ್ಮ ಮುಲತಿ ಪೌಡರ್ ನೋಡಿ, ಓಕೆನಾ? ಅದನ್ನು ಅಷ್ಟೇ ತೊಗೊಳ್ತೀನಿ, ಸ್ವಲ್ಪ ತಗೊಳ್ತೀನಿ. ಅದು ಫೇಸ್ ಕ್ಲಾರಿಟಿಗೆ, ಅದು ಬಣ್ಣ ಬದಲಾಯಿಸೋಕ್ಕೆ. ಯಾವುದು? ನಮ್ಮ ಕಸ್ತೂರಿ ಅರಿಶಿನ. ಇದಕ್ಕೆ ರೋಸ್ ವಾಟ್ರ್ ಹಾಕ್ಕೊಳ್ತೀನಿ. ಇದೊಂದು ಪೇಸ್ಟ್ ರೀತಿ ಮಾಡ್ಕೊಳ್ತೀನಿ. ಬನ್ನಿ, ಇದನ್ನು ಫೇಸ್ಗೆ ಅಪ್ಲೈ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ಈಗ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ ಸ್ಕಿನ್ಗೆ, ಫೇಸ್ಗೆ. ಇದನ್ನು ವಾರಕ್ಕೊಂದು 2ರಿಂದ 3 ದಿನ ಮಾಡ್ಕೊಳ್ಳಿ. ನಿಮಗೇನು ಪಿಗ್ಮೆಂಟೇಷನ್ ಇಲ್ಲ, ಬರೀ ಸ್ಕಿನ್ ಟೋನ್ ಮಾತ್ರ ಚೇಂಜ್ ಮಾಡಬೇಕು, ಸ್ವಲ್ಪ ಕಲರ್ ಕಾಣಬೇಕು, ಸ್ವಲ್ಪ ಗ್ಲೋಯಿಂಗ್ ಬೇಕು ಅನ್ನೋರು ಇದನ್ನು ಮಾಡ್ಕೊಳ್ಬೋದು. ಇದನ್ನು ಡ್ರೈ ಆಗೋಕ್ಕೆ ಬಿಡಬೇಡಿ, ಒಂದು 10 ನಿಮಿಷ, 10 ನಿಮಿಷದೊಳಗೆ ನೋಡಿ. ಡ್ರೈ ಆಗಲಿಲ್ಲ ಬಾರ್ದು, ಒಂದು ಡ್ರೈ ಆಗೋಕ್ಕೆ ಮುಂಚೆ ಇದನ್ನು ವಾಶ್ ಮಾಡಿಬಿಡೋಣ. ಸಿಂಪಲ್ಲು, ವೆರಿ ಎಫೆಕ್ಟಿವ್. ಕಸ್ತೂರಿ ಅರಿಶಿನ, ನಮ್ಮ ಕಸ್ತೂರಿ ಅರಿಶಿನ ವನಶ್ರೀ ಬ್ರ್ಯಾಂಡ್ ಮತ್ತು ನಮ್ಮ ಮುಲಾತಿ ಪೌಡ್ರ್ ಬೆನಿಫಿಟ್ಸ್ ನಿಮ್ಗೆ ಆಗಲೇ ಗೊತ್ತಿದೆ, ಓಕೆನಾ? ಸೊ ನನಗಂತೂ ಮ್ಯಾಕ್ಸಿಮಮ್ ಸ್ಕಿನ್ ಟೋನ್ ಚೇಂಜ್ ಆಗೋಗಿದೆ. ಸೊ ನಿಮಗೂ ಆಗಬೇಕು, ಕಮ್ಮಿ ಬೆಲೆಯಲ್ಲಿ, ಸೈಡ್ ಎಫೆಕ್ಟ್ ಇಲ್ಲದೆ ಅಷ್ಟೇ. ನನ್ನ ಕೆಲವರು ಕಮೆಂಟ್ಸ್ ಹಾಕಿದರು, ಮೇಡಮ್ ನಾವು ಇಂಗ್ಲೀಷ್ ಮೆಡಿಸಿನ್ಸ್ ತಗೊಳ್ತಿದ್ದೀವಿ, ಇದನ್ನು ಯೂಸ್ ಮಾಡ್ಬೋದಾ ಅಂತ. ನೀವು ಸಡನ್ನಾಗಿ ಸ್ಟಾಪ್ ಮಾಡೋಕ್ಕೆ ಹೋಗಬೇಡಿ, ನೋಡಿ ಅದರಲ್ಲಿ ಏನೇನಾಗುತ್ತೆ ಎತ್ತ ಅಂತ ನಿಮ್ಮ ಸ್ಕಿನ್ನು, ಆಮೇಲೆ ಇದು ಮಾಡ್ಬೋದು, ಓಕೆನಾ? ನನಗಂತೂ ಫುಲ್ ಬೆನಿಫಿಟ್ ಸಿಕ್ಕಿದೆ. ಇದನ್ನು ವಾಶ್ ಮಾಡಿ ನಿಮ್ಮ ಜೊತೆ ಸಿಗ್ತೀನಿ. ಫ್ರೆಂಡ್ಸ್, ಆಲ್ಮೋಸ್ಟ್ ಡ್ರೈ ಆಗ್ತಿದೆ. ಈಗ ವಾಶ್ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡಿ, ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ.
ಇದನ್ನು ಡೈಲಿ ಅಂದರೆ ವೀಕ್ಲಿ ಥ್ರೈಸ್ ಯೂಸ್ ಮಾಡಿ. ನಮಗೇನು ಪಿಗ್ಮೆಂಟೇಷನ್ ಜಾಸ್ತಿ ಇರೋರಿಗೆ ನಾನು ನಿನ್ನೆ ವೀಡಿಯೋ ಹಾಕ್ತೀನಿ, ಓಕೆನಾ? ಕಮ್ಮಿ ಪಿಗ್ಮೆಂಟೇಷನ್ ನನ್ನಂಗೆ ಒಂದು ಒಂದು ಡಾಟ್ ಥರ ಇದೆ ಅಂದರೆ ನೀವು ಧಾರಾಳವಾಗಿ ಯೂಸ್ ಮಾಡ್ಬೋದು. ಈಗ ನೀಟಾಗಿ ಫೇಸ್ ಮಾಡಿ ನೋಡಿ ಯಾವ ರೀತಿ ಇದೆ ಅಂತ ನೀವೇ ನೋಡ್ಕೊಳ್ಳಿ, ಯಾವ ರೀತಿ ಇದೆ ಅಂತ ಸ್ಕಿನ್ ಚೇಂಜ್ ಆಗುತ್ತೆ ಅಲ್ವಾ? ನಾನು ಆಲ್ಮೋಸ್ಟ್ ಒಂದು 25-30 ದಿನ, ಒಂದು ತಿಂಗಳಾಗಿದೆ ನಾನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಫ್ರೆಂಡ್ಸ್ ನೋಡಿ, ಇಲ್ಲಿ ಒಂದು ಕಡೆ ವಾಶ್ ಮಾಡಿದ್ದೀನಿ, ಈ ಕಡೆ ಇನ್ನೂ ವಾಶ್ ಮಾಡಿಲ್ಲ, ಯಾಕಂದರೆ ನಿಮಗೆ ಚೇಂಜಸ್ ಗೊತ್ತಾಗಲಿ ಅಂತ. ಈ ಕಡೆ ನೋಡಿ, ಆಲ್ಮೋಸ್ಟ್ 1 ಮಂತ್ ಆಯಿತು. ಫ್ರೆಂಡ್ಸ್ ನೋಡಿ, ಫೇಸ್ ವಾಶ್ ಮಾಡಿದ್ದೀನಿ ಈಗ. ಒಂದು ಆಲ್ಮೋಸ್ಟ್ 30 ಡೇಸ್ ಆಯಿತು ನಾನು ಈ ಕಸ್ತೂರಿ ಅರಿಶಿನ ಯೂಸ್ ಮಾಡಿ ನನ್ನ ಸ್ಕಿನ್ಗೆ. ಎಸ್ಪೆಷಲಿ ಸ್ಟಾರ್ಟಿಂಗ್ ಪಿಗ್ಮೆಂಟೇಷನ್ಗೆ ಅಂತ ಯೂಸ್ ಮಾಡ್ತಿದ್ದೆ. ಸೊ ಫುಲ್ ಫೇಸ್ ಆಮೇಲೆ ಸ್ಟಾರ್ಟ್ ಮಾಡಿದೆ. ನೋಡಿ ಯಾವ ರೀತಿ ಇದೆ ಅಂತ. ಸೊ ಒಳ್ಳೆ ಗ್ಲೋಯಿಂಗ್ ಇದೆ. ನಿಮ್ಮ ಕಲರ್ಗಿನ್ನ ಗ್ಲೋಯಿಂಗ್ ಮುಖ್ಯ ಅಲ್ವಾ? ಕ್ಲಿಯರ್ ಆಫ್ the skin ಮುಖ್ಯ. ಸೊ ಕ್ಲಿಯರ್ ಆಫ್ the skin ಆಗುತ್ತೆ ಇದರಿಂದ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಹೋಗ್ಬರ್ತಾ. ಇವತ್ತೊಂದು ಅದ್ಭುತವಾದ ವೀಡಿಯೋ ನೋಡಿದ್ರಿ ಅಲ್ಲ? ಅಕಸ್ಮಾತ್ ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ. ಸುಮಾರು ಜನಕ್ಕೆ ಸ್ಕಿನ್ ಪ್ರಾಬ್ಲಮ್ ಇರುತ್ತೆ. ಸೊ ಕಮ್ಮಿ ಬೆಲೆಯಲ್ಲಿ ವಿತ್ ನೋ ಸೈಡ್ ಎಫೆಕ್ಟ್, ಮತ್ತು ಸಾವಿರಾರು ವರ್ಷಗಳಿಂದ ಗೊತ್ತಿರೋದು ನಮಗೆ ಆಯುರ್ವೇದ ಅಲ್ವಾ? ಸೊ ಅದರಿಂದ ಆ ರೂಟು ಗಿಡಮೂಲಿಕೆಯಿಂದ ಮಾಡಿರೋದು. ಸೊ ಇನ್ಸ್ಟೆಂಟ್ ನೋಡಿ ಯಾವ ರೀತಿ ಇದೆ ಶೈನಿಂಗು ಅಂತ. ನನ್ನ previous 10 days 15 days back videos ನೋಡಿ, ಈಗ ನೋಡಿ ಕ್ಲಾರಿಟಿ ನಿಮಗೆ ಗೊತ್ತಾಗ್ತಿದೆ. ಸೊ ಸ್ವಲ್ಪ ಟೈಮ್ ತೊಗೊಳುತ್ತೆ. ಸೊ ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ನನಗಂತೂ ಪರ್ಸ್ನಲ್ಲೇ ತುಂಬ ಇಷ್ಟ ಆಯಿತು ಇವತ್ತಿನ ವೀಡಿಯೋ. ಸೊ ನಿಮ್ಗೆ ಏನು ಅನಿಸ್ತು ಅಂತ ನಂಗೆ comment section. Thank you for watching.